ಇಲ್ಲ, ನಾನು ಈ ಕೆಲಸ ಮಾಡಬೇಕು ಅಂತ ನಾನು ಯಾವತ್ತೂ ಅನ್ಕೊಂಡೇನಲ್ಲ. ಇವೆಲ್ಲ ಏನ್ ನೋಡ್ತಿದ್ದೀರಾ, ಇವೆಲ್ಲ ಬಂದ್ಬಿಟ್ಟು ನಾನು ಯಾರೋ ಒಬ್ಬ ಭಿಕ್ಷುಕನ್ ನೋಡಿದೆ, ಹಂಗೆ ಅವ್ನ್ ನೋಡಿ ಅವನು ಕೂದಲೆಲ್ಲ ಬಿಟ್ಕೊಂಡು ಸೊಂಟ ಸೊಂಟ ಎಲ್ಲ ಇದೆ. ಜನ ಹೇಳ್ತಾರೆ, ಭಿಕ್ಷುಕ್ ಫಂಡ್ ಬಂತು ಕಾರ್ ತಗೊಂಡು. ಮಾಸ್ ಒಂದ್ ಮಾತು ಹೇಳ್ತೀನಿ,
ಬರೋಕ್ ಈ ಕೆಲಸ ಶುರು ಮಾಡೋಕ್ಕಿಂತ ಮುಂಚೆ ಏನ್ ಕೆಲಸ ಮಾಡ್ತಾ ಇದ್ದೆ?
ನಾನು ಈ ಕೆಲಸ ಸ್ಟಾರ್ಟ್ ಮಾಡೋಕ್ ಮುಂಚೆ ನಾನು ಡ್ಯಾನ್ಸ್ ಮಾಸ್ಟರ್ ಆಗಿದ್ದೆ, ಆಕ್ಟರ್ ಆಗಿದ್ದೆ, ಮಾಡೆಲ್ ಆಗಿದ್ದೆ, ಡೈರೆಕ್ಟರ್ ಆಗಿದ್ದೆ. ಡ್ಯಾನ್ಸ್ ಕ್ಲಾಸ್ ಇತ್ತು, ಆಕ್ಟಿಂಗ್ ಕ್ಲಾಸ್ ಇತ್ತು. ಹಂಗೆ ಮಾಡ್ಕೊಂಡ್ ಬರ್ತಾ ಇದ್ದೆ. ಹಂಗೆ ಬರ್ತಾ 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 ಕನ್ನಡ ಪರ ಹೋರಾಟಗಳು ಮಾಡ್ತಾ ಇದ್ದೆ. ಕನ್ನಡ ಪರ ಹೋರಾಟಗಳಲ್ಲಿ ನಾನು ಒಂದು ಸಂಘಟನೆನ ಕಟ್ಟಿ ಅದಕ್ಕೆ ಅಧ್ಯಕ್ಷ ಕೂಡ ಆಗಿದ್ದೆ. ಸುಮಾರು ಒಂದು 470 ಹೋರಾಟಗಳನ್ನ, 470 ಮೇಲೆ ಕನ್ನಡ ಪರ ಹೋರಾಟಗಳನ್ನ ಮಾಡಿದ್ದೀನಿ. ಆಮೇಲೆ ಇದು ಒಕ್ಕೂಟಕ್ಕೆ ಅಧ್ಯಕ್ಷ ಆಗಿದ್ದೆ. ಒಕ್ಕೂಟದಲ್ಲಿ ಸುಮಾರು ಹೋರಾಟಗಳು ಮಾಡಿದ್ದೀನಿ. ನೋಡಿ, ಇದು ನನ್ನ ನಾವು ಮಾಡೋ ಸೇವೆನ ನೋಡಿ ಎಷ್ಟೋ ನನ್ನ ಪ್ರೀತಿಸೋ ಜನ ಕೊಟ್ಟಿರೋ ಒಂದು ಅವಾರ್ಡ್ಸ್ಗಳು, ಭಾಳ ಖುಷಿಯಾಗುತ್ತೆ. ಹಾಗೆ ಬನ್ನಿ, ಇದು ಒಳಗಡೆ ಇವೆಲ್ಲ ಏನು ನೋಡ್ತಿದ್ದೀರಾ, ಇವೆಲ್ಲ ಬಂದ್ಬಿಟ್ಟು ನಾನು ಮಾಡ್ತಿರೋ ಅಪ್ಪ ಅಮ್ಮನ ಸೇವೆ ಕೊಟ್ಟಿರೋ ಭಿಕ್ಷೆ ಇದು. ಇದು ಅಪ್ಪ ಅಮ್ಮಂಗಿರೋ ತಾಕತ್ತು, ಅಪ್ಪ ಅಮ್ಮಂಗಿರೋ ವ್ಯಾಲ್ಯೂ. ನಾನು ಮಾಡಿರೋ ಸೇವೆಗಂತಲ್ಲ, ಇದು ಅಪ್ಪ ಅಮ್ಮಂಗೆ ವ್ಯಾಲ್ಯೂ ಯಾರು ಗೊತ್ತಿದೆ ಅವ್ರು ಮಾತ್ರ ಕೊಟ್ಟಿರೋ ಈ ಒಂದು ಅವಾರ್ಡ್ಸ್ಗಳು ಇವೆಲ್ಲ. ನೋಡಿ, ಇದು ಅಷ್ಟೇ. ಇದು ನನ್ನ ಒಂದು ಅಭಿಮಾನಿ ಬಳಗ ಅಂತ ಹರ್ಷಿಲ್ ಅಂತ ಕೊಟ್ಟಿರೋದು. It's A painting, ಏನೋ ಅವರೊಂದು ಅಭಿಮಾನ ಅಷ್ಟೇ. ಇವೆಲ್ಲ ಅವರೇ ಕೊಟ್ಟಿರೋದು. ಹಾಗೆ ಇದು ಎಲ್ಲ ಅಷ್ಟೇ, ಇವೆಲ್ಲ ಅವಾರ್ಡ್ಸು. ಒಂದು ನೋಡಿ ಅವೆಲ್ಲ ಮೇಲ್ಗಡೆ. ಓಕೆ, ಬಟ್ ನಾನು ಹೇಳೋದೇನೆಂದರೆ ಇವೆಲ್ಲ ಬಂದ್ಬಿಟ್ಟು ಒಂದು ಒಂದೂವರೆ 2 ವರ್ಷಕ್ಕೆ ಬಂದಿರೋ ಒಂದು ಅವಾರ್ಡ್ಸ್ಗಳು. ಬಟ್ ಇನ್ನು ಒಳಗಡೆ ಇನ್ನೂ ಒಂದು 900 ಶೀಲ್ಡ್ ಅವೆ, ಒಂದು 26 27 ಚೀಲ ಹಾರ ಶಾಲ್ಗಳವೆ. ಇವೆಲ್ಲ ಅವಾರ್ಡ್ ಬಂದಿದೆ ಅಂತ ಹೆಮ್ಮೆ ಅಲ್ಲ, ಇದೆಲ್ಲ ಅಪ್ಪ ಅಮ್ಮಂಗಿರೋ ವ್ಯಾಲ್ಯೂ ಅಷ್ಟೇ, ಅಪ್ಪ ಅಮ್ಮಂಗಿರೋ ತಾಕತ್ತು. ಅಪ್ಪ ಅಮ್ಮನ ಸಾಕಿದ್ದಕ್ಕೆ ಇಷ್ಟೆಲ್ಲ ಅವಾರ್ಡ್ ಕೊಟ್ಟಿದ್ದಾರೆ ಅಲ್ವಾ, ಅದು ಅಪ್ಪ ಅಮ್ಮಂಗಿರೋ ವ್ಯಾಲ್ಯೂ ಅಷ್ಟೇ. ಭಾಳ ಖುಷಿ ಆಯಿತು ನಿಮ್ಮ ಒಂದು ಚಾನಲ್ನಿಂದ ನಮ್ಮ ಒಂದು ಆಶ್ರಮ ಬಂದು ನಿಮ್ಮ ಒಂದು ಅಮೂಲ್ಯವಾದ ಸಮಯನ ನಮಗೆ ಕೊಟ್ಟಿದ್ದಕ್ಕೆ.
ಯಾವಾಗಿಂದ ಶುರು ಮಾಡಿದ್ರ ಮತ್ತೆ ಇದನ್ನ ಯಾಕೆ ಮಾಡ್ಬೇಕು ಅಂತ ಅನ್ಕೊಂಡ್ರಿ?
ಇದನ್ನು ಸ್ಟಾರ್ಟ್ ಮಾಡಿ
ಇದೇ ಕೆಲಸ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತ?
ಇಲ್ಲ, ನಾನು ಈ ಕೆಲಸ ಮಾಡಬೇಕು ಅಂತ ನಾನು ಯಾವತ್ತೂ ಅನ್ಕೊಂಡೇನಲ್ಲ. ನಾನು ಈ ಕೆಲಸ ಯಾವತ್ತೂ ಅನ್ಕೊಂಡೇ ಇಲ್ಲ. ನಾನು ಅನ್ಕೊಂಡಿದ್ದೇನೆಂದ್ರೆ, ಏನದು ಒಂದು ಒಳ್ಳೆ ಇದು ಮಾಡಬೇಕು, ಜಾಬ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಮಾಡಿ ಒಂದು ಮನೆ ಕಟ್ಟಬೇಕು, ಒಂದು ಎಲ್ಲರ ಥರ ನಾನು ಚೆನ್ನಾಗಿರ್ಬೇಕು ಅಂತ ಹೋಗಿದ್ದು ನಾನು. ಮತ್ತೆ ಕನ್ನಡನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು, ಕನ್ನಡದ ಬಗ್ಗೆ ಯಾರೇ ಒಂದು ಕೀಳಾಗಿ ಮಾತಾಡೋ ಕನ್ನಡದ ಬಗ್ಗೆ ಧ್ವನಿ ಎತ್ತಬೇಕು, ಆ ಥರ ಹೋಗಿದ್ದು ನಾನು. ಆದ್ರೆ ಬರ್ತಾ ಬರ್ತಾ ಯಾರೋ ಒಬ್ಬ ಭಿಕ್ಷುಕನ್ ನೋಡಿದೆ, ಹಂಗೆ ಅವ್ನ್ ನೋಡಿ ಅವನು ಕೂದಲೆಲ್ಲ ಬಿಟ್ಕೊಂಡು ಸೊಂಟ ಸೊಂಟ ಎಲ್ಲ ಮುರಿದೋಗಿತ್ತು. ಆ ಟೈಮಲ್ಲಿ ನನಗೇನಿಸ್ತು, ನೋಡ್ಬಿಟ್ಟು ಮಾತಾಡಿಸ್ದೆ, ಬೇಜಾರಾಯ್ತು ಅವ್ನ ಲೈಫ್ ಸ್ಟೋರಿ ಎಲ್ಲ ಕೇಳಿ. ಸರಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಹೇಳ್ದೆ, ನನ್ನ ಕಡೆ ಏನು ಹೆಲ್ಪ್ ಬೇಕು ಅಂತ. ಹಿಂಗೆ ತೊಗೊಂಡು ಒಂದು 5,000 ರೂಪಾಯಿನ ಹಿಂಗೆ ತಗೊಳಪ್ಪ ಅಂತ ಕೊಡಕ್ಕೆ ಹೋದೆ.
ಅವನು, ಅಣ್ಣ ನಂಗೆ ದುಡ್ಡು ಬೇಡ, ಸೊಂಟನೇ ಇಲ್ಲ, 5,000 ತಗೊಂಡು ನಾನು ಇದಕ್ಕೆ ಹೋಗ್ಲಾ, ಗೋವಾ ಹೋಗ್ಲಾ ಅಣ್ಣ, ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ನಂಗೆ ಅರ್ಧ ಗಂಟೆ ಬೇಕು, ಹಂಗೇನಿಲ್ಲ ಅಣ್ಣ, ನಂಗೆ ಕಾಸು ಬೇಡ, ನಂಗೆ ಒಂದು ಒಳ್ಳೆ ಬಟ್ಟೆ ಕೊಡಿಸಿ, ಒಂದು ಸ್ನಾನ ಮಾಡಿಸ್ಬಿಡಿ, ಸ್ನಾನ ಮಾಡಿ ಒಂದು 9 months ಆಯ್ತು, ಕಟಿಂಗ್ ಮಾಡ್ಬಿಡಿ, ಸ್ನಾನ ಮಾಡಿಸಿ ಒಂದು ಒಳ್ಳೆ ಬಟ್ಟೆ ಕೊಡಿಸಿ ಸಾಕಣ, ಊಟ ಅನ್ಕಣ, ಊಟ ಅಣ್ಣ ಯಾರು ಬೇಕಾದ್ರೂ ಕೊಡ್ತಾರೆ ಅಂತ.
ಹ್ಮ್ ಹ್ಮ್.
ಅವತ್ತು ಅನಿಸ್ತು ನಿಜವಾದ ಭಿಕ್ಷುಕ ಕೇಳೋದು ಬಟ್ಟೆ, ಸ್ನಾನ, ಊಟ ಮಾತ್ರ. ಕಾಸು ಯಾರು ಕೇಳ್ತಾರೆ ಅವನೇನೋ ಎಣ್ಣೆ ಹೊಡೆಯೋಕೆ ಕೇಳ್ತಾವನೆ ಅಂತ ಅರ್ಥ. ಅವತ್ತು ಅನಿಸ್ತಿ ನಾನು ಅವತ್ತು ಸ್ಟಾರ್ಟ್ ಮಾಡಿದ ಆಶ್ರಮ ಇಲ್ಲಿ ತನಕ ಬಂತು.
ಶುರು ಮಾಡಿದ ಎಷ್ಟು ಜನ?
ನಾವು ಆಶ್ರಮ ಸ್ಟಾರ್ಟ್ ಮಾಡಿದ್ದ
ಆಶ್ರಮ ಶುರು ಮಾಡಿದ್ ಒಬ್ಬರೇ ಮಾಡಿದ್ರ ಅಥವಾ ಗ್ರೂಪ್ ಇತ್ತ?
ಇಲ್ಲ, ನಾನು ಸ್ಟಾರ್ಟ್ ಮಾಡಿದಾಗ ನಾನು ಗ್ರೂಪ್ ಅಂತಲ್ಲ ಬ್ರದರ್, ನಾನು ಒಬ್ಬನೇ ಸ್ಟಾರ್ಟ್ ಮಾಡಿದ್ದು, ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ನನ್ನ ಜೊತೆ ನಮ್ಮ ರಕ್ಷಣಾ ವೇದಿಕೆ ಇತ್ತಲ್ಲ, ಕನ್ನಡ ಉಳಿಸಿ ಕನ್ನಡ ಪರ ಸಂಘಟನೆ, ತುಂಬಾ ಜನ ಬಾಯ್ಸ್ ಇದ್ರು.
ಹ್ಮ್
ಅದ್ರಲ್ಲಿ ಒಂದು 5 ಜನ ಬಾಯ್ಸ್ ಯಾವಾಗಲೂ ಜೊತೆಗಿರೋರು. ಅವ್ರನ್ನ ಕರ್ಕೊಂಡೋಗಿ ಈ ತರ ಭಿಕ್ಷುಕ ಕರ್ಕೊಂಬರಕ್ಕೆ ಅವ್ರನ್ನ ಜೊತೆ ನಾವು ಹೋಗ್ತಿದ್ದೆ.
ಹ್ಮ್
ಹೋಗಿ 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 ಅವ್ರು ಕರ್ಕೊಂಬರೋದು, ಅವ್ರ ಜೊತೆ ಅವ್ರು ಒಂದ್ ಕಡೆ ಕೊಡೋದು, ನಾವ್ ಒಂದ್ ಕಡೆ ಕೊಡೋದು, ಈ ತರ ಮಾಡ್ಕೊಂಡ್ ಬರ್ತಾ ಇದ್ವಿ. ಒಂದ್ ತಿಂಗಳಿದ್ರು ಅಷ್ಟೇ ಬ್ರದರ್ ನನ್ನ ಜೊತೆ. ಆಮೇಲೆ ಬರ್ತಾ ಬರ್ತಾ ಅವರೆಲ್ಲ ಬಿಟ್ಟೋಗ್ಬಿಟ್ರು. ಯಾಕಂದ್ರೆ ಇಲ್ಲಿ ಆಶ್ರಮದಲ್ಲೆಲ್ಲ ಅಂತಾರೆ, ಏನೋ ಗೌರ್ಮೆಂಟ್ ಫಂಡ್ ಬರುತ್ತೆ, ಏನೋ ಫಾರಿನ್ ಫಂಡ್ ಬರುತ್ತೆ, ಅದು ಬರುತ್ತೆ ಇದು ಬರುತ್ತೆ ಅಂತ. ಯಾವುದೇ ಸರ್ಕಾರದ ಅನುದಾನಗಳು, ಯಾವುದೇ ಗೌರ್ಮೆಂಟ್ ಫಂಡು, ಯಾವುದೇ ಫಾರಿನ್ ಫಂಡ್ ಇದುವರೆಗೂ ಬಂದಿಲ್ಲ, ನಮ್ಗೆ ಗೊತ್ತೂ ಇಲ್ಲ, ಅದು ಬರೋದೂ ಇಲ್ಲ. ಸೊ ಆ ಟೈಮಲ್ಲಿ ಅವ್ರಿಗೇನ್ ಅನಿಸ್ತು, ಅವ್ರಿಗೂ ಫ್ಯಾಮಿಲಿ ಎಲ್ಲ ಇತ್ತು, ಅವ್ರಿಗೂ ಕಾಸೆಲ್ಲ ಬರ್ತಿರ್ಲಿಲ್ಲ. ಒಂದ್ ತಿಂಗಳು ನೋಡಿದ್ರು, 1 ರೂಪಾಯಿ ಇನ್ಕಮ್ ಇಲ್ಲ, ಅಣ್ಣ ನಮಗೂ ಹೆಂಡತಿ ಮಕ್ಳಿದಾರೆ, ನಾವು ಬರಕ್ಕಾಗಲ್ಲ ಅಂತೇಳಿ ಎಲ್ಲ ಬಿಟ್ಟೋದ್ರು.
ಹ್ಮ್.
ನಾನು ಸ್ಟಾರ್ಟ್ ಮಾಡ್ಕೊಂಡು ಹೋದೆ.
ನೀವು ಖಾಲಿ ಕೈಯಲ್ಲಿ ಶುರು ಮಾಡಿದ್ದೀರಾ ಅಂತ ಗೊತ್ತಾಯ್ತು. ಅವಾಗ ಏನೇನೆಲ್ಲ ಕಷ್ಟಪಟ್ರಿ, ಏನೇನ್ ಚಾಲೆಂಜಸ್ ಫೇಸ್ ಮಾಡಿದ್ರಿ? ಏನೋ ಒಂದು ಈ ತರ ಆಶ್ರಮ ಶುರು ಮಾಡಿದಾಗ ರಿಜಿಸ್ಟರ್ ಆಗ್ಬೇಕು, ಆಂಬುಲೆನ್ಸ್ ಇರ್ಬೇಕು, ತುಂಬಾ ಇರುತ್ತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್.
ಬ್ರದರ್ ನಾನು
ಅವಾಗೆಲ್ಲ ನೀವು ಅದನ್ನೆಲ್ಲ ಹೇಗ್ ನಿಭಾಯಿಸ್?
ಬ್ರದರ್ ಅದು ಖಾಲಿ ಕೈಯಿಂದ ಅಂತಲ್ಲ, ನಾನು ಫಸ್ಟ್ ಬಂದ್ಬಿಟ್ಟು ಡ್ಯಾನ್ಸ್ ಮಾಸ್ಟರ್ ಆಗಿದ್ದೆ, ಆಕ್ಟರ್ ಆಗಿದ್ದೆ, ಮಾಡೆಲ್ ಆಗಿದ್ದೆ.
ಹ್ಮ್
ಆಮೇಲೆ ನಾನು ಆ ಟೈಮಲ್ಲೇ ನಾನು ಬಿಸ್ನೆಸ್ ಮಾಡ್ತಾ ಇದ್ದೆ, ಹೋಟ್ಲ್ ಬಿಸ್ನೆಸ್ಸು. ಈ ಮತ್ತೆ ಈ ಕನ್ನಡ ಪರ ಸಂಘಟನೆಯಲ್ಲಿ ಇದ್ವಲ್ಲ, ಕೆಲವು ರಿಯಲ್ ಎಸ್ಟೇಟ್ಸು, ಲೇಔಟ್ಸ್ ಎಲ್ಲ ಮಾಡ್ತಾ ಇದ್ವಿ.
ಹ್ಮ್
ಆ ಟೈಮಲ್ಲಿ ಡ್ಯಾನ್ಸ್ ಶೋಸ್ ಎಲ್ಲ ಮಾಡಿ ಒಂದಿಷ್ಟು ಅಂತ ಅಮೌಂಟ್ ಇತ್ತು ನಮ್ಮ ಹತ್ರ. ಅದನ್ನ ನಾವು ಲ್ಯಾಂಡ್ ಮೇಲೆ ಹಾಕಿ ಈ ತರ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಿ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನಾನು ಈ ತರ ಆಶ್ರಮ ಮಾಡಿದಾಗ ಕಷ್ಟ ಆಯ್ತು, ತುಂಬಾ ಕಷ್ಟ. ಯಾಕಂದ್ರೆ ತಿಂಗಳಿಗೆ ಆ ಟೈಮಲ್ಲಿ ನಮ್ಗೆ, ಆ ಟೈಮಲ್ಲಿ ಒಂದು 20-25 ಜನ ಇದ್ರು. ಆ ಟೈಮಲ್ಲಿ ನಂಗೆ ತಿಂಗಳಿಗೆ ಒಂದು ಲಕ್ಷ ಬೇಕಾಗಿತ್ತು. ಬಿಲ್ಡಿಂಗ್ ಬಾಡಿಗೆ, ವರ್ಕರ್ ಸಂಬಳ ಎಲ್ಲ ಬೇಕು. ಹಂಗೆ ಬರ್ತಾ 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 ಏನಂದ್ರೆ ನರಕ ಅನುಭವಿಸ್ಬಿಟ್ಟಿದೀನಿ. ಬಟ್ಟೆಲ್ಲ ಹರ್ಕೊಂಡ್ಬಿಟ್ಟೆ. ಇರೋ ಒಂದ್ ಕಾರ್ ಇತ್ತು, ಕಾರ್ನು ಮಾರ್ಬಿಟ್ಟೆ, ಆ ತರ ರೇಂಜು. ಆಮೇಲೆ ಏನಾಗೋಯ್ತು, ಹಂಗೆ ಬರ್ತಾ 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 ಒಂದು ಆಂಬುಲೆನ್ಸ್ ತಗೊಂಡೆ, ಇನ್ಯಾರೋ ಒಂದು ಆಂಬುಲೆನ್ಸ್ ಕೊಟ್ರು. ಈ ತರ ಮಾಡ್ಕೊಂಡ್ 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 ಬಂದಿದ್ದು. ಬಟ್ ಹಂಗೆ ಬರ್ತಾ ಬರ್ತಾ ನಮ್ಮ ಫ್ಯಾಮಿಲಿ, ನಮ್ಮಪ್ಪ, ನಮ್ಮಮ್ಮ, ನನ್ನ ವೈಫು ಇವರೆಲ್ಲ ಸಪೋರ್ಟ್ ಮಾಡಿದ್ರು. ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಒಪ್ಲಿಲ್ಲ ಅವರು ನಾನು ಮಾಡೋ ಕೆಲ್ಸನ. ಏ ಏನ್ ಮಾಡ್ತೀಯಾ, ಫಸ್ಟ್ ಹೆಂಡತಿ ಮಕ್ಳನ್ನ ಸಾಕು, ಫಸ್ಟ್ ನಮ್ಮ ಮನೆ ಮಾಡಿ, ಬೇರೆ ಎಲ್ಲ ಯಾಕೆ ಸಾಕ್ತೀಯಾ, ಹಂಗೆ ಹಿಂಗೆ ಅನ್ನೋರು. ಇಲ್ಲ ಇದೇ ಮಾಡೋದು ನಾನು ಅಂತ ಅವ್ರು ಚಾಲೆಂಜ್ ಮಾಡಿ ಮಾಡಿದ್ದು. ಆಮೇಲೆ ಬರ್ತಾ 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 ಅವರೆಲ್ಲ ಸಪೋರ್ಟ್ ಬಂದ್ರಲ್ಲ, ಆಮೇಲೆ ಅವ್ರು ಬರ್ತಾ ಬರ್ತಾ ಹೆಣ್ಮಕ್ಳಿಗೆಲ್ಲ ನಮ್ಮಮ್ಮ, ನನ್ನ ವೈಫ್ ಎಲ್ಲ ಸ್ನಾನ ಮಾಡಿಸ್ತಾ ಇದ್ರು.
ಹ್ಮ್.
ನಾನು ಗಂಡು ಮಕ್ಳಿಗೆ ಸ್ನಾನ ಮಾಡಿಸಿ, ಕಟಿಂಗ್ ಮಾಡಿಸಿ, ಶೇವ್ ಮಾಡಿ ಸ್ನಾನ ಮಾಡ್ತಿದ್ದೆ. ಅಡುಗೆ ಮಾಡೋದೆಲ್ಲ ನಾನು, ವೈಫು, ನಮ್ಮಪ್ಪ, ನಮ್ಮಮ್ಮ ಎಲ್ಲ ಅಡುಗೆ ಮಾಡೋದು. ಈ ಥರ ಮಾಡ್ಕೊಂಡ್ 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 ಬಂದ್ವಿ. ಹಂಗೆ ಬರ್ತಾ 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 1, 2, 10, 20, 25, 30, 40 ಜನ, ಹಂಗೆ 50 ಜನ, 60 ಜನ, 70 ಜನ, ಹಂಗೆ ಆಗ್ತಾ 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 ಅದರ ಕೆಲವರು ನೀನ್ ಈರುಳ್ಳಿ ಹೆಚ್ಚು, ನೀನ್ ಟೊಮೊಟೊ ಹೆಚ್ಚು, ನೀ ಅದು ಮಾಡು, ನಾ ಇದು ಮಾಡ್ತೀನಿ, ಇದು ಮಾಡು, ಅದು ಮಾಡು ಅಂತ ಎಲ್ಲ ಡಿವೈಡ್ ಮಾಡ್ಕೊಂಡ್ವಿ. ಡಿವೈಡ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಕೆಲಸ ಡಿವೈಡ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ವಿ ಅಷ್ಟೇ.
ಈಗ ಎಷ್ಟು ಜನ ಇದ್ದಾರೆ ಆಶ್ರಮದಲ್ಲಿ?
ಇವಾಗ ಅಟ್ ಪ್ರೆಸೆಂಟ್ ಜಸ್ಟ್ 71.
ನಾವು ನೋಡ್ದಂಗೆ ಈ ತರ ಒಂದು ಫೆಸಿಲಿಟಿ PGನಲ್ಲಿ ಕೂಡ ಕೊಡಲ್ಲ. ವೆಲ್ ಮೇಂಟೈನ್ ಅಂತ ಹೇಳ್ಬೋದು.
ಹೌದು
ತುಂಬಾ ಚೆನ್ನಾಗಿ ಮಾಡಿದೀರಾ. ಯಾಕಂದ್ರೆ ಯಾರೇ ಬಂದು ಎಷ್ಟು ಒಬ್ಬ ಶ್ರೀಮಂತ ಬಂದ್ರು ಕೂಡ ಆಗರ್ಭ ಶ್ರೀಮಂತ ತುಂಬಾ ಸುಪ್ಪತ್ತಿಗೆ ಮೇಲೆ ಇರೋನು ಬಂದ್ಬಿಟ್ಟು ಬೇಕಿದ್ರೆ ಒಂದೆರಡು ದಿನ ಇದ್ದು ಹೋಗ್ಬೋದು.
ಹೌದು
ಆ ತರನೇ ಮಾಡಿದೀರಾ. ತುಂಬಾ ಖುಷಿ ಆಯ್ತು ಸರ್ ಇದು ನೋಡಿ.
ಹೌದು. ಬಟ್ ನನಗೇನಂತ ಗೊತ್ತಾಗುತ್ತೆ, ನಾನು ಹೇಳ್ತೀನಿ ಕೇಳಿ. ಯಾವತ್ತು ನಮ್ಮ ಆಶ್ರಮ, ನಾನು ಇವತ್ತು ಆಶ್ರಮ ಅಂತ ನಾನು ನೋಡಿಲ್ಲ.
ಹ್ಮ್.
ಹೇಳಿದ್ನಲ್ಲ, ಆಶ್ರಮದ ಹೆಂಗಂತ ಬ್ರದರ್, ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಲಾಕ್ ಮಾಡಬೇಕು, ವಾಚ್ಮನ್ ಇಡಬೇಕು, ಕೂಡಾಕ್ಬೇಕು, ಯಾರು ಹೊರಗಡೆ ಬಿಡಬಾರ್ದು.
ಹೌದು. ಹ್ಮ್.
ಮತ್ತೆ ಇಂಥ ಟೈಮ್ ಮಾತ್ರ ಬೆಲ್ ಹೊಡೆದ್ರೆ ಮಾತ್ರ ಹೊರಗಡೆ ಬರಬೇಕು.
ಹ್ಮ್.
4 ಗಂಟೆಗೆ ಬೆಲ್ಲು, ಅರ್ಧ ಗಂಟೆ ಬ್ರೇಕ್, ಬಂದು ಹೊರಗಡೆ ಬಂದ್ಬಿಟ್ಟು ಒಂದು ವಾಕ್ ಹಾಕೊಂಡು ಮತ್ತೆ ಹೊರಗಡೆ ಮತ್ತೆ ಜೈಲು. ಆ ಥರ ಆಶ್ರಮ ಅಂತ ನಾನು ಹಂಗೆ ಮಾಡೋದೇ ಇಲ್ವಲ್ಲ. ನಾನು ಇದು ಆಶ್ರಮ ಮಾಡಿರೋದು ಸೇಮ್ ಹೆಂಗೆ ಮನೆ ಹತ್ರ ಇರ್ಬೇಕು, ಯಾರಿಗೂ ಬೈಬಾರ್ದು, ಯಾರಿಗೂ ಹೊಡಿಬಾರ್ದು, ಯಾರಿಗೂ ಓಯ್ ಅಂತಲೂ ಕರಿಬಾರ್ದು. ನನ್ನ ಉದ್ದೇಶ ಅದು. ಮತ್ತೆ ಎಲ್ಲರೂ ಆರಾಮ ಫ್ರೀ ಆಗಿರ್ಬೇಕು. ನೀವು ನೋಡಿರ್ಬೇಕು, ನಾನು ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಮಾಡ್ತಿರ್ತೀನಿ, ರೀಲ್ಸ್ ಮಾಡ್ತಿರ್ತೀನಿ.
ಹೌದು.
ನನ್ನ ಉದ್ದೇಶ ಹೆಂಗ್ ಗೊತ್ತಾ ಬ್ರದರ್, ಈಗ ತುಂಬಾ ಜನ ಕೇಳ್ತಾರೆ, ತುಂಬಾ ಜನ ನನಗೆ ಕೇಳ್ತಾರೆ, ಸರ್ ಡ್ಯಾನ್ಸ್ ಎಲ್ಲ ಯಾಕೆ ಮಾಡಿಸ್ತೀರಾ?
ಹೌದು.
ಓಕೆ, ಈಗ ನೋಡಿ, ಈಗ ನೀವು ಸ್ಕೂಲು ಕಾಲೇಜಿಗೆ ಹೋಗಿದ್ದೀರಾ, ಕರೆಕ್ಟಾ?
ಹೌದು.
ಈ ಕಾಲೇಜಲ್ಲಿ ಸ್ಕೂಲ್ ಡೇ ಅಂತ ಬರುತ್ತೆ, ಸ್ಕೂಲಲ್ಲಿ ಸ್ಕೂಲ್ ಡೇ, ಕಾಲೇಜಲ್ಲಿ ಕಾಲೇಜ್ ಡೇ ಅಂತ ಬರುತ್ತೆ, ಆನ್ಯುವಲ್ ಡೇ.
ಹೌದು.
ಆನ್ಯುವಲ್ ಡೇ ಇನ್ನು ಒಂದು ತಿಂಗಳು ಇರ್ಬೇಕಾದ್ರೆ ನಿಮ್ಮ ಮೈಂಡ್ ಸೆಟ್ ಹೆಂಗಿರುತ್ತೆ? ಈ ಒಂದ್ ತಿಂಗಳು ಆನ್ಯುವಲ್ ಡೇ ಅಂತ ಹೇಳ್ಬಿಟ್ಟು ಅಯ್ಯೋ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದೇನು, ನಾಟಕ ಪ್ರಾಕ್ಟೀಸ್ ಮಾಡೋದೇನು, ಸ್ಕಿಟ್ ಪ್ರಾಕ್ಟೀಸ್ ಮಾಡೋದೇನು, ಕಾಸ್ಟ್ಯೂಮ್ ಮಾಡಕ್ ಹೋಗೋದೇನು, ಮೇಕಪ್ ಏನು, ಅದೇನು ಇದೇನು, ಹಿಂಗ್ ಬರ್ಬೇಕು ಹಂಗ್ ಬರ್ಬೇಕು, ಸ್ಟೇಜ್ ಮೇಲೆ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಎಷ್ಟು ಖುಷಿಯಿಂದ ಇರ್ತೀರಾ.
ಹಾ. ಹ್ಮ್. ಹ್ಮ್. ಹ್ಮ್.
ಅದೇ ಕಾಲೇಜ್ ಡೇ ಮುಗಿದ್ಮೇಲೆ ಹೆಂಗಿರ್ತೀರಾ?
ಮಾಮೂಲಿ ವರ್ಕಿಗೆ ಹೋಗ್ಬೇಕು, ಓದೋದು ಬರೆಯೋದು ಮಾಮೂಲಿ ಇದ್ದೇ ಇದೆ, ಅಲ್ಲಿಗೆ ಮತ್ತೆ ಹೋಗ್ಲೇಬೇಕಾಗತ್ತಲ್ವಾ?
ಯಾವ ಮುಗ್ದೋಯ್ತಲ್ಲ ಸ್ಕೂಲ್ ಡೇ ಕಾಲೇಜ್ ಡೇ ಅಂತಲ್ಲ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ವರ್ಷಕ್ಕೆ ಬರೋ ಒಂದು ಸ್ಕೂಲ್ ಡೇಗೆ ನೀವು ಅಷ್ಟು ಖುಷಿ ಪಡ್ಬೇಕಾದ್ರೆ ನಾ ದಿನಾ ಕಾಲೇಜ್ ಡೇ ಮಾಡಿಸ್ತೀನಿ ಇಲ್ಲಿ, ಅವ್ರೆಷ್ಟು ಖುಷಿ ಇರ್ಬೇಕು. ದಿನ ಬೆಳಗ್ಗೆ ಎದ್ದು, ಏಯ್ ಇವತ್ತು ಯಾವ ಸಾಂಗು, ಇವತ್ತು ನಾನು ಒಂದ್ ಕೆಲಸ ಮಾಡ್ತೀನಪ್ಪ, ಕೂದಲು ಹಿಂಗ್ ಬಾಚ್ತೀನಿ, ಈಗ ಇದಕ್ಕೆ ಹಿಂಗ್ ಹಚ್ಕೊಂತೀನಿ, ಅಷ್ಟು ಖುಷಿಯಿಂದ ಇರ್ತಾರಲ್ಲ, ಆ ಖುಷಿ ನಾನೇ ಕೊಡಬಾರ್ದು ಅಂತ ಅನ್ಸಿ ಆಚೆ ನಾನು ಬೇಸಿಕಲಿ ಡ್ಯಾನ್ಸ್ ಮಾಸ್ಟರ್, ಆಕ್ಟರ್ ಆಗಿದ್ದವನು, ಮಾಡೆಲ್ ಆಗಿದ್ದವನು.
ಅಂದ್ರೆ
ಅದನ್ನ ಯಾರೋ ಒಬ್ರು ಹುಡುಗಿನ ಇಷ್ಟಿಷ್ಟು ಬಟ್ಟೆ ಹಾಕಿ ಹುಡುಗಿ ಕರ್ಸ್ ಮಾಡ್ಸೋ ಬದಲು ಇವ್ರನ್ನೇ ಹಾಕೋಣ, ಇವ್ರಿಗೆ ಇದಕ್ಕೇನು ಕಮ್ಮಿ ಇದಾರೆ ಅಂತ ನಾನು ಮಾಡಿಸ್ತೀನಿ ಅಷ್ಟೇ.
ಓಕೆ, ಪ್ರೀತಿನೇ ಅದ್ಯಾವ್ರು ತಂದ ಆಸ್ತಿ ನಮ್ಮ ಪಾಲಿಗೆ, ದಿನವೂ ನಿತ್ಯ ಯುಗಾದಿಯೇ ಅಂತ.
ಹೌದೌದು, ಅದನ್ನೇ ಮಾಡೋದು. ಹೌದು, ಅದ್ರ ಜೊತೆ ಖುಷಿಯಾಗಿರ್ತೀನಿ, ಸಖತ್ತಾಗಿರ್ತೀನಿ. ಬಟ್ ನಂದೇನು ಗೊತ್ತಾ ಬ್ರದರ್, ನಂದು ನಾಟಕೀಯ ಅವೆಲ್ಲ ನಂಗೆ ಗೊತ್ತಿಲ್ಲ, ನಾನು ರಿಯಾಲಿಟಿನೇ ನಂದು.
ಹ್ಮ್.
ನಾನು ಯಾವ ನೋಡಿ ಒಂದು ಗುಂಡಿ ಬಿಚ್ಕೊಂಡಿರ್ತೀನಿ, ಯಾವ ವಿಡಿಯೋ ಬೇಕಾ ನೋಡಿ ನೀವು.
ಹ್ಮ್.
ನನಗೆ ಈ ಪಂಚೆ ಹಾಕೊಂಡು ನಾಮ ಹಚ್ಕೊಂಡು ಡ್ರಾಮಾ ಆಡಕ್ ನಂಗೆ ಬರಲ್ಲ. ನಾನು ಯಾವತ್ತು ನೇರವಾಗಿ ಇದ್ ನೋಡಿ, ನಾನು ಒಳ್ಳೆಯವನಲ್ಲ, ಒಳ್ಳೆ ಕೆಲಸ ಮಾಡ್ತೀನಿ ಅಷ್ಟೆ.
ಹ್ಮ್. ಹ್ಮ್. ಹ್ಮ್.
ಯಾರಿದ್ದಾರೆ ಒಳ್ಳೆಯವರು? ಯಾರೂ ಇಲ್ಲ. ನನ್ನ ಪ್ರಕಾರ ಒಳ್ಳೆಯವರು ಅಂದ್ರೆ ಯಾರು ಗೊತ್ತಾ? ಕಾಮ, ಕ್ರೋಧ, ಮದ, ಮತ್ಸರ, ಕೋಪ, ಅಸೂಯೆ ಇಲ್ದೇ ಇರೋನೇ ಒಳ್ಳೆಯವನು. ಯಾರಿದ್ದಾರೆ?
ಯಾರು ಸಿಗಲ್ಲ.
ಯಾರು ಇಲ್ಲ. ಒಳ್ಳೆಯವ್ರಾಗದೆ ಬೇಡ, ಒಳ್ಳೆ ಕೆಲಸ ಮಾಡೋಣ ಅಷ್ಟೇ. ಯಾರು ಒಳ್ಳೆಯವರಿಲ್ಲ. ಇನ್ನೊಬ್ರಿಗೆ ಸಹಾಯ ಮಾಡ್ತೀವೋ ಅದು ಒಳ್ಳೆ ಕೆಲಸ ಮಾಡೋಣ. ಅದು ಬಿಟ್ಬಿಟ್ಟು ನಾನು ಒಳ್ಳೆಯವನು ಅಂತ ಬೋರ್ಡ್ ಹಾಕೊಂಡು ನನಗಂತೂ ಇಷ್ಟ ಇಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನಾನು ಕೆಟ್ಟವನು, ಒಳ್ಳೆಯವನಲ್ಲ, ಒಳ್ಳೆ ಕೆಲಸ ಮಾಡ್ತೀನಿ ಅಷ್ಟೇ.
ಕೆಲವ್ರಿಗೆ ಒಬ್ಬೊಬ್ರು ಮೈಂಡ್ ಸೆಟ್ ಒಂದೊಂದ್ ತರ ಇರುತ್ತೆ. ಅಂತವ್ರೆಲ್ಲ ಬಂದಾಗ ನೀವು ಅವ್ರನ್ನೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಅಂತ.
ಮತ್ತೆ ಇದುವರೆಗೂ ನಮ್ಮ ಆಶ್ರಮಕ್ಕೆ ಬರ್ತಾರೆ, ನಾನು ಬರ್ತಾರೆ ಸರ್, ನಾನು ಈ ಜಾತಿ ಆ ಜಾತಿ ಅಂತಾರೆ.
ಜಾತಿ ಧರ್ಮ ಎಲ್ಲ ಬೇರೆ ಬೇರೆ ಇರುತ್ತೆ. ಹ್ಮ್.
ನೀನ್ ಜಾತಿ ಮಾತಾಡಕ್ಕಾದ್ರೆ ಬರ್ಲೇಬೇಡ ಇಲ್ಲಿಗೆ, ನೀನ್ ಹೋಗ್ತಾ ಇರು, ಎಲ್ಲಿ ಬೇಕಾದ್ರೂ ಮಲ್ಕೋ, ನಿಂದು ಇಡೀ ಜಗತ್ತೇ ನಿಂದ ಹಾಸಿಗೆ, ಹೋಗಿ ಮಲ್ಕೊಂಬಿಡು. ಇಲ್ಲಿ ಜಾಗ ಬೇಕು ಅಂತ ಜಾತಿ ಬಿಟ್ಟು ಒಳ್ಳೆ ಬಾ. ನನ್ ಜಾತಿ ಗೀತೆ ಎಲ್ಲ ಇಷ್ಟ ಆಗಲ್ಲ ನನಗೇನು ಇರೋದು ಒಂದ್ ಜಾತಿ, ಇದು ನಂಗೆ ಇರೋದು ಗೊತ್ತೇ ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು.
ಹ್ಮ್.
ಇನ್ನೊಂದು ಒಂದು ಇಂಪಾರ್ಟೆಂಟ್ ಜಾತಿ ಇದೆ, ಮಾನವೀಯ ಜಾತಿ, ಮಾನವೀಯತೆ ಜಾತಿ, ಅದೊಂದೇ ಇರೋದಷ್ಟೇ, ಬೇರೆ ಯಾವುದೂ ಇಲ್ಲ. ಅದಿದ್ರೆ ಮಾತ್ರ. ಮತ್ತೆ ಈ ಊಟ ಗೀಟ ಅಂತ ಅಂದ್ರಲ್ಲ, ವೆಜ್ಜೋರು ಈಗ ಕೆಲವ್ರಿಗೆ ಮಾಂಸ ಕಂಡ್ರೆ ಆಗಲ್ಲ ಅಂತವ್ರು ಒಂದ್ ಇದಾರೆ, ಒಂದ್ ಇಬ್ರು ಮೂರು ಜನ ಇದಾರೆ ಅಷ್ಟೇ.
ಹ್ಮ್.
ಅವ್ರಿಗೆಲ್ಲ ಯಾವಾಗ್ಲೂ ವೆಜ್ ಊಟ ಇದ್ದೇ ಇರುತ್ತೆ. ನಾನ್ ವೆಜ್ ಅಂತೂ ವಾರಕ್ಕೆ ನಾನು 3ರಿಂದ 4 ಸಲ ಮಾಡಿಸ್ತೀನಿ. ನಮ್ಮ ಡಾಕ್ಟರ್ ಕೇಳ್ತಾರೆ, ಯಾಕಷ್ಟು ನಾನ್ ವೆಜ್ ಕೊಡ್ತಿಲ್ಲ, ಬೇಡ, ಹೆಲ್ತಿ ಒಳ್ಳೇದಲ್ಲ.
ಹ್ಮ್.
ನಾ ಇಷ್ಟೇ ಕೇಳೋದು, ಸರ್ ಅವ್ರು ಇದ್ದೇನು ML ಆಗ್ಬೇಕಾ, MP ಆಗ್ಬೇಕಾ, ಇಲ್ಲ ಒಲಿಂಪಿಕ್ ಹೋಗ್ಬಿಟ್ಟು ಓಡ್ಬಿಟ್ಟು ಏನೆಲ್ಲ ಗೋಲ್ಡ್ ಮೆಡಲ್ ತಗೋಬೇಕಾ? ಇವತ್ತು ಸಾಯ್ತೀನಿ ಅನ್ನೋರ್ನ ಕರ್ಕೊಂಬಂದು 2-3 ವರ್ಷ ಅವರಿಗೆ ಜೀವನ ಕೊಡ್ತೀನಿ, ಅದು ನನ್ನ ಉದ್ದೇಶ.
ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಬಿಟ್ಟು ಇವಾಗ ನೀವು ಹತ್ತಿನ ಬೇಡ ಇತ್ತಿನ ಬೇಡ, ಏನು ಅವ್ರ ಮಕ್ಕಳಿಗೆ ಬೇಡ ಅವರು.
ಹ್ಮ್.
ಅವ್ರಿಗೂ ಅವ್ರಿಗೆ ಅದನ್ನ ಹೇಳೋದು ಏನಂದ್ರೆ, ಕೆಲವ್ರು ಅನ್ಕೊಂತಾರೆ ಸಾಯಬೇಕಾರೆ ಖುಷಿಯಿಂದ ಸಾಯ್ಬೇಕಂತೆ, ಏನದು ಏನೇನ್ ಬೇಕು ತಿನ್ಕೊಂಡು ಏನೇನ್ ಬೇಕು ಅಂತ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಸಾಯ್ಬೇಕಂತೆ.
ಹ್ಮ್. ಡ್ರಿಂಕ್ಸ್ ಏನಾದ್ರು ಕೊಡ್ತೀರಾ?
ಇಲ್ಲ ಇಲ್ಲ, ಅಂತವೆಲ್ಲ ಇಲ್ಲ.
ಅದ್ ಮಾತ್ರ ಇಲ್ಲ, ಹ್ಮ್.
ನಾನ್ ವೆಜ್ ವೆಜ್ ಅಂತವೆಲ್ಲ ಕೊಡ್ತೀವಿ. ಕೆಲವರಿಗೆ ಎಲೆ ಅಡಿಕೆ ಕೊಡಿಸ್ತೀನಿ, ಈ ಎಲೆ ಅಡಿಕೆ ಅಷ್ಟೇ, ಊಟ ಗೀಟ ಆದ್ರೆ ಜೀರ್ಣ ಆಗ್ಲಿ ಅಂತ ಅಷ್ಟೇ ಕೊಡ್ತೀವಿ, ಎಲ್ಲ ಕೊಡ್ತೀನಿ.
ಓಕೆ. ನಿಮ್ ಇದ್ರಲ್ಲಿ ನಾನ್ ವೆಜ್ ಕೂಡ ಕೊಡ್ತೀರಾ?